ಇವತ್ತು ಸಂಡೇ ಸ್ಪೆಷಲಾಗಿ ಎಗ್ ರೈಸು ಜೊತೆಗೆ ಎರಡೇ ನಿಮಿಷದಲ್ಲಿ ಮಾಡುವಂಥ ಚಟ್ನಿ ರೆಸಿಪಿನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಫ್ರೆಂಡ್ಸ್, ಇವತ್ತಿನ ರೊಟೀನ್ ಹೇಗಿರುತ್ತೆ, ಸಂಡೇ ರೊಟೀನ್ ಅಂತೇಳಿ ನೋಡೋಣ. ಹಾಗೆ ನಾನು ನಿಮ್ಮ ರೋಜಾ, ಯಕ್ಷಿತ್ ನ್ಯಾಚುರಲ್ ವ್ಲಾಗ್ಗೆ ಸ್ವಾಗತ.
Hi friends, welcome back to Yakshith Natural Vlogs YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತಾ, ನಾನು ಇವತ್ತು ಭಾನುವಾರ ಭಾನುವಾರದ ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಿದ್ದೀನಿ. ನನ್ನ ವೀಕೆಂಡ್ನಲ್ಲಿ ಹೇಗಿರುತ್ತೆ ನನ್ನ ರೊಟೀನ್ ಅಂತೇಳಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಇನ್ನು ಇವತ್ತು ನನ್ನ husband ಕೈಯಲ್ಲಿ ಇವತ್ತು ವೀಕೆಂಡ್ ಆಗಿರೋದ್ರಿಂದ ಎಗ್ ರೈಸ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನ್ನ husband ತುಂಬ ಚೆನ್ನಾಗಿ ಎಗ್ ರೈಸ್ ಮಾಡ್ತಾರೆ. ಸೊ ಅವ್ರು ಹೇಗೆ ಮಾಡ್ತಾರೆ ಅಂತೇಳಿ ನಿಮ್ಮೊಂದಿಗೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ನನ್ನ ಮಗ ಫ್ರೆಂಡ್ಸ್ ಮಲಗಿದ್ದಾನೆ. ಇನ್ನು ನನ್ನ husband ಆಚೆ ವರ್ಕಿಗೆ ಹೋಗಿದ್ದಾರೆ. ಸೊ ಎಗ್ ರೈಸ್ ರೆಸಿಪಿನ ಬಂದ್ಬಿಟ್ಟು ನಾನು ನೈಟ್ ಊಟಕ್ಕೆ ಅಂತೇಳಿ ರೆಡಿ ಮಾಡಿಸ್ತಾ ಇದ್ದೀನಿ. ಅದನ್ನು ವಿಡಿಯೋನ ನೀಟಾಗಿ ಶೂಟ್ ಮಾಡಿ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಹಾಗೆ ಫ್ರೆಂಡ್ಸ್, ಇನ್ನು ಆ್ಯಸ್ ಯೂಶುವಲ್ ಬಾಗಿಲಿಗೆಲ್ಲ ನೀರನ್ನ ಹಾಕಿ ಒಂದು ಸಿಂಪಲ್ ಆದ ರಂಗೋಲಿನ ಹಾಕಿ, ಇನ್ನು ಕಿಚನ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ, ಹಾಗೆ ಯೂಸ್ ಮಾಡಿದಂಥ ವಿಜುವಲ್ಸ್ ಕಿಚನ್ ಕುಕ್ವೇರ್ ಎಲ್ಲ ಕ್ಲೀನ್ ಮಾಡಿ ಈಗ ನಾನು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಬ್ರೇಕ್ಫಾಸ್ಟ್ಗೆ ಅಂತೇಳಿ ನಾನು ಅಕ್ಕಿ ರೊಟ್ಟಿನ ಮಾಡಿ ಎರಡು ನಿಮಿಷದಲ್ಲಿ ಪ್ರಿಪೇರ್ ಆಗುವಂಥ ಚಟ್ನಿನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಇದು ನಿಮಗೂ ಸಹ ಯೂಸ್ಫುಲ್ ಆಗಲಿ ಅಂತೇಳಿ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಅಕ್ಕಿ ರೊಟ್ಟಿನ ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅಂತಂದರೆ, ನೋಡಿ ಇಲ್ಲಿ ಎರಡು ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ ಜರಡಿ ಹಿಡಿದು. ಇದಕ್ಕೆ ನಾನು ಈ ಥರ ಸ್ವಲ್ಪನೇ ನೀರನ್ನ ಹಾಕಿ ನೋಡಿ ಈ ಥರ ನಾನು ಚೆನ್ನಾಗಿ ಮುದ್ದೆ ರೂಪಕ್ಕೆ ನಾನು ತರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಫ್ರೆಂಡ್ಸ್, ಇದು ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ನೀರಾಗೂ ಇರಬಾರ್ದು, ಹದವಾಗಿ ಇರಬೇಕು. ಈ ರೀತಿ ನೋಡಿ, ಈ ರೀತಿ ಇರಬೇಕು. ಸೊ ಇವಾಗ ಇದನ್ನು ಚೆನ್ನಾಗಿ ಮಾಡ್ಕೊಂಡಿದ್ದಾಗಿದೆ. ಇದನ್ನು ಒಂದು ಐದು ನಿಮಿಷ ಪಕ್ಕಕ್ಕೆ ಇಟ್ಬಿಟ್ಟು ಇದು ಒಂದು ಐದು ನಿಮಿಷ ಗ್ಯಾಪಲ್ಲಿ ನಾನು ಚಟ್ನಿನ ಪ್ರಿಪೇರ್ ಮಾಡ್ಕೊಳ್ತೀನಿ. ಇದು ತುಂಬಾ ಕ್ವಿಕ್ಕಾಗಿ ಮಾಡ್ಬೋದು ಫ್ರೆಂಡ್ಸ್. ಇವಾಗ ತುಂಬ ಜನಕ್ಕೆ ಹುಷಾರಿರಲ್ಲ ಅಥವಾ ಊಟ ಮಾಡೋಕ್ಕೆ ಇಷ್ಟ ಇರಲ್ಲ, ಏನಾದರೂ ಖಾರ ಖಾರವಾಗಿ ರುಚಿಯಾಗಿ ತಿನ್ನಬೇಕು ಅಂತಿರ್ತಾರಲ್ಲ, ಅಂಥವ್ರಿಗೆ ಇದು ಮಾಡಿಕೊಡಿ, ಬಾಯಿ ರುಚಿ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಹೇಗೆ ಮಾಡೋದು ಅಂತಂದರೆ, ನಾನಿಲ್ಲಿ ಸ್ವಲ್ಪ ಖಾರ ಖಾರ ಮೆಣಸಿನ್ಕಾಯಿ ಇದೆಯಲ್ಲ, ಇದನ್ನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ತಗೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ನೋಡಿಕೊಂಡು ತಗೊಳ್ಳಿ. ಹಾಗೆ ಇಲ್ಲಿ ಒಂದೂವರೆ ಗೆಡ್ಡೆ ಬೆಳ್ಳುಳ್ಳಿನ ಸಹ ತಗೊಂಡಿದ್ದೀನಿ. ಅಷ್ಟರಲ್ಲಿ ನನ್ನ ಮಗನೂ ಸಹ ಎದ್ದ.
Okay friends, coming to recipe. ಈಗ ಇದನ್ನು ನಾನು ಮಾಡಲಿಕ್ಕೆ ಒಲೆ ಮೇಲೆ ಒಂದು ಬಾಂಡಲೆನೇ ಇಟ್ಟು ಇದಕ್ಕೊಂದು ಸ್ವಲ್ಪ ಒಂದು ಎರಡು ಮೂರಷ್ಟು ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿನ ಹಾಕಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಸಿಡಿಯುತ್ತೆ, ಮೇಲೇನಾದರೂ ನೀವು ಲಿಡ್ನ ಕ್ಲೋಸ್ ಮಾಡಿ ಅದು ಸ್ವಲ್ಪ ಡಿಸ್ಟೆನ್ಸಲ್ಲಿರಿ, ಯಾಕೆಂದರೆ ಅದು ಪಟ ಪಟ ಅಂತ ಸಿಡಿಯುತ್ತೆ. ಸೊ ಹಾಗಾಗಿ ನೀವು ಮೇಲೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಒಂದು ಅರವತ್ತು ಸೆಕೆಂಡಷ್ಟು ಫ್ರೈ ಮಾಡ್ಕೊಂಡ್ರೆ ಆಯಿತು, ಬೇಗನೆ ಆಗಿಬಿಡುತ್ತೆ. ಈಗ ಅದು ಕೂಡ ಫ್ರೈ ಆಗಿದೆ ಫ್ರೆಂಡ್ಸ್. ಇನ್ನು ಇವಾಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಇವಾಗ ನೋಡಿ ಫ್ರೈ ಮಾಡಿದಂಥ ಹಸಿಮೆಣಸಿನಕಾಯಿ ಜೊತೆಗೆ ಎಣ್ಣೆ ಎಣ್ಣೆ ಕ್ವಾಂಟಿಟಿ ಸ್ವಲ್ಪ ಹಾಕಿರ್ತೀವಲ್ಲ ಅದನ್ನು ಸಹ ಸೇರಿಸ್ಕೊಂಡು ನೀವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ನಂತರದಲ್ಲಿ ಇನ್ನು ನಾನು ಸೈಡಲ್ಲಿ ಹೆಚ್ಚಿ ತೊಗೊಂಡಿದ್ದೀನಿ ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್ ಅಂತೇಳಿ. ಹಾಗೆ ಒಂದು ಗಡ್ಡೆ ಈರುಳ್ಳಿನೂ ಸಹ ಹೆಚ್ಚಿ ತೊಗೊಂಡಿದ್ದೀನಿ. ಅದ ನಂತರದಲ್ಲಿ ಫ್ರೆಂಡ್ಸ್, ಇವಾಗ ನಾನು ಬೆಳ್ಳುಳ್ಳಿ ಇದೆಯಲ್ಲ, ಬೆಳ್ಳುಳ್ಳಿನ ನೀಟಾಗಿ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಇದಕ್ಕೆ ನಾನು ಒಂದು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಜೊತೆಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಜೊತೆಗೆ ಇನ್ನು ಈರುಳ್ಳಿ ನೀವು ನೋಡ್ತಾ ಇರ್ಬೋದು, ಈ ಈರುಳ್ಳಿನ ನಾನು ನೆಕ್ಸ್ಟ್ ಬಳಸ್ಕೊಳ್ತೀನಿ. ಎಲ್ಲಿ ಬಳಸ್ಕೊಳ್ತೀನಿ ಅಂತೇಳಿ ನೋಡಿ ವಿಡಿಯೋನ ಕೊನೆಯವರೆಗೂ. ಹಾಗೆ ಫ್ರೆಂಡ್ಸ್, ಇಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ನಾನು ಜೀರಿಗೆನೂ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಕಲ್ಲುಪ್ಪನ್ನು ಸಹ ಬಳಸ್ತಾ ಇದ್ದೀನಿ. ಈ ಚಟ್ನಿಗೆ ಪುಡಿ ಉಪ್ಪಿಗಿಂತ ಕಲ್ಲುಪ್ಪನ್ನ ಬಳಸಿ ತುಂಬ ಟೇಸ್ಟಿಯಾಗಿರುತ್ತೆ. ನಂತರದಲ್ಲಿ ಸ್ವಲ್ಪ ಕ್ವಾಂಟಿಟಿಲಿ ನೀರನ್ನು ಸೇರಿಸಿ ನಾನಿವಾಗ ಇದನ್ನು ರುಬ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಈರುಳ್ಳಿ ನಾನು ಹೇಳಿದ್ನಲ್ವ ಎಲ್ಲಿ ಬಳಸ್ಕೊಳ್ತೀನಿ ಅಂತೇಳಿ. ಈಗ ನೋಡಿ, ಇವಾಗ ಇದನ್ನು ರುಬ್ಕೊಂಡಾಗಿದೆ. ಇದನ್ನು ನೀವು ತರಿ ತರಿಯಾಗಾದರೂ ರುಬ್ಕೋಬೋದು, ಸ್ಮೂತಾಗಾದರೂ ರುಬ್ಕೋಬೋದು. ತರಿ ತರಿಯಾಗಿ ರುಬ್ಬಿದ್ರೆ ಈ ಅಕ್ಕಿ ರೊಟ್ಟಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಇನ್ನು ರೈಸಿಗಂತೂ ಹೇಳಲೇಬೇಡಿ ಫ್ರೆಂಡ್ಸ್, ಅಷ್ಟು ರುಚಿಯಾದಂಥ ಚಟ್ನಿ ಅಂತಲೇ ಹೇಳ್ಬೋದು. ಬಾಯಿ ಕೆಟ್ಟಿದ್ರೆ ಸರಿಯಾಗಿಬಿಡುತ್ತೆ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಇನ್ನು ಇದಕ್ಕೆ ಈ ನೋಡಿ ಈ ಸ್ಟೇಜಲ್ಲಿ ನಾನು ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿನ ನಾನು ರುಬ್ಕೊಳ್ಳಿಲ್ಲ ಫ್ರೆಂಡ್ಸ್, ನೀವು ರುಬ್ಕೊಳ್ಳೋದಾದರೆ ಅರ್ಧ ಬರ್ಧ ರುಬ್ಕೊಳ್ಳಿ ತರಿ ತರಿಯಾಗಿ.
ಬಟ್ ನಾನು ಈ ಥರ ಸಣ್ಣದಾಗಿ ತೊಗೊಂಡಿದ್ದೀನಿ. ಇದು ಈರುಳ್ಳಿನ ನಾವು ಆ್ಯಡ್ ಮಾಡಿರ್ತೀವಲ್ಲ, ಈ ಚಟ್ನಿನ ರೈಸಿಗೆ ಆಗಲಿ, ರೊಟ್ಟಿಗೆ ಆಗಲಿ, ಚಪಾ ಸಾರಿ ರೊಟ್ಟಿಗೆ ಆಗಲಿ, ಅಕ್ಕಿ ರೊಟ್ಟಿ, ಈ ಜೋಳದ ರೊಟ್ಟಿ ಮತ್ತು ರಾಗಿ ರೊಟ್ಟಿಗೆಲ್ಲ ತುಂಬಾ ಸಖತ್ತಾಗಿರುತ್ತೆ. ಇನ್ನು ರೈಸಿಗೂ ಸೂಪರಾಗಿರುತ್ತೆ. ಮಧ್ಯ ಮಧ್ಯ ತಿನ್ನುವಾಗ ಸಿಗಲಿ ಅಂತ ಹೇಳ್ತಾ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನಂತೂ ಇದನ್ನು ಬಾಯಿ ಕೆಟ್ಟದಾಗೆಲ್ಲ ಮಾಡ್ಕೊಂಡು ತಿಂತಾ ಇರ್ತೀನಿ, ಬಾಯಿ ಕೆಟ್ಟದಾಗಲೇ ಅಂತಲ್ಲ, ಟೈಮ್ ಇವಾಗ ಸಾಲ್ಟೇಜ್ ಇದೆ, ಏನಾದರೂ ಖಾರ ಖಾರವಾಗಿ ತಿನ್ಬೇಕು. ಇವಾಗ ಮಳೆಗಾಲ ಆಗಿರೋದ್ರಿಂದ ಯೂಶ್ವಲಿ ಎಲ್ರಿಗೂ ಬಾಯಿಗೆ ಖಾರ ಖಾರ ಬೇಕಾಗುತ್ತಲ್ವ. ಸೊ ಈ ಥರ ಒಮ್ಮೆ ಮಾಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ, ರುಚಿಯಾಗಿರುತ್ತೆ. ಕಮೆಂಟ್ ಸೆಕ್ಷನ್ ಶೇರ್ ಮಾಡಿ ಮಾಡಿ ಆಯಿತಾ. ಹಾಗೆ ಫ್ರೆಂಡ್ಸ್, ಇನ್ನು ಇಲ್ಲಿ ನಾನು ಅಕ್ಕಿ ರೊಟ್ಟಿನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಚಟ್ನಿ ಎಲ್ಲ ಪ್ರಿಪೇರ್ ಮಾಡಾಯಿತು. ಇನ್ನು ನನ್ನ ಮಗನೂ ಸಹ ಎದ್ದಿದ್ದಾನೆ, ಅವನ ಪಾಡಿಗೆ ಅವ್ನು ಆಟ ಆಡ್ತಾ ಇದ್ದಾನೆ. ನನ್ನ ಮಗ ಏನು ಅಷ್ಟೊಂದು ಡಿಸ್ಟರ್ಬೆನ್ಸ್ ಕೊಡಲ್ಲ ನನಗೆ. ಹಾಗಾಗಿ ಇನ್ನು ಕು ಕಿಚನಿಗೆ ಬಂದಿದ್ದೀನಿ. ಕಿಚನಲ್ಲಿ ಇನ್ನು ರೊಟ್ಟಿನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ರೊಟ್ಟಿನ ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊಳ್ಳೋದ್ರಿಂದ ನನಗೇನು ಅಷ್ಟೊಂದು ಹೆವಿ ವರ್ಕ್ ಅನಿಸಲ್ಲ. ನನ್ನ ಹಸ್ಬೆಂಡು ನನ್ನ ಹಸ್ಬೆಂಡಿಗೆ ರೊಟ್ಟಿ ಇಷ್ಟ, ಬಟ್ ಮಾರ್ನಿಂಗ್ ಅದು ನಾವು ಸ್ವಲ್ಪ ಕ್ವಾಂಟಿಟಿಲಿ ಮಾಡಿದ್ರೆ ರೊಟ್ಟಿ ಉಳಿದು ಬಿಡುತ್ತೆ. ಅದನ್ನು ಮಧ್ಯಾಹ್ನನೂ ತಿನ್ಕೊತೀವಿ, ನೈಟು ತಿನ್ಕೊಳ್ತೀವಿ ನಾವು. ಹಾಗೆ ಫ್ರೆಂಡ್ಸ್, ಫೈನಲಿ ನೋಡಿ ಅಕ್ಕಿ ರೊಟ್ಟಿ ಈ ಥರ ಬರ್ತಾಯಿದೆ. ನಾನು ನೆಕ್ಸ್ಟ್ ಪ್ರೊಸೀಜರ್ ಏನು ಮಾಡ್ತೀನಪ್ಪ ಅಂತಂದರೆ, ನಾನೊಂದು ಕಾಟನ್ ಕ್ಲಾತ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದು ಕರ್ಚೀಪು, ಕಾಟನಿನ ಕರ್ಚೀಪು ಅಥವಾ ಯಾವ್ದಾರ ಒಂದು ಕಾಟನ್ ಬಟ್ಟೆ ಇದ್ದರೆ ಸಾಕು, ಅದನ್ನು ತೊಗೊಂಡಿದ್ದೀನಿ. ಇಲ್ವಾ ಅಂತಂದರೆ ನಿಮ್ಮ ಮನೆ ಹತ್ರನೇ ಬಾಳೆ ಎಲೆ ಅಥವಾ ನಿಮ್ಗೆ ಬಾಳೆ ಎಲೆ ಅವೈಲೇಬಲ್ ಇದ್ದರೆ ಬಾಳೆ ಎಲೆಗೆ ಎಣ್ಣೆ ಹಚ್ಚಿನೂ ಸಹ ತಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂತಂದರೆ ಬಟರ್ ಪೇಪರ್ನ ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ರೊಟ್ಟಿ ಮ ನನಗೂ ಅಷ್ಟೊಂದು ರೊಟ್ಟಿ ಮಾಡ್ಲಿಕ್ಕೆ ಬರೋಲ್ಲ, ತಟ್ಟಿ ಎಲ್ಲ ಮಾಡ್ತಾರಲ್ಲ ಅದೆಲ್ಲ ನಂಗೆ ಬರೋಲ್ಲ. ಇದು ಈಸಿ ಮೆಥಡ್. ಸೊ ಹಾಗಾಗಿ ನಾನು ಇಲ್ಲಿ ನೋಡಿ ಕಾಟನ್ ಬಟ್ಟೆನ ತೊಗೊಂಬಿಟ್ಟು ನಾನು ನೀರಲ್ಲಿ ನೆನೆಸ್ಕೊಂಬಿಡ್ತೀನಿ. ನೀರಲ್ಲಿ ನೆನೆಸ್ಕೊಂಬಿಟ್ಟು ನಂತರದಲ್ಲಿ ಚಪಾತಿ ಹಿಟ್ಟನ್ನ ತಟ್ಕೊಂಬಿಡ್ತಾರೆ, ಅಕ್ಕಿ ರೊಟ್ಟಿನ ತಟ್ಕೊಂಬಿಡ್ತೀನಿ. ತುಂಬ ಈಸಿ ಮೆಥಡ್ ಫ್ರೆಂಡ್ಸ್. ಹಾಗಾಗಿ ನಾನು ರೊಟ್ಟಿ ಅವಾಗವಾಗ ಮಾಡ್ಕೊಳ್ತಾನೆ ಇರ್ತೀನಿ. ನೋಡಿ ಫ್ರೈ ಫೈನಲಿ ನನ್ನ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ನನ್ನ ಮಗನಿಗೆ ಇದು ಸ್ವಲ್ಪ ಖಾರ ಖಾರವಾಗಿತ್ತು, ಸೊ ಹಾಗಾಗಿ ಅವನಿಗೆ ತಿನ್ನಿಸ್ಲಿಲ್ಲ. ಆ ನಂತರದಲ್ಲಿ ಫ್ರೆಂಡ್ಸ್ ಇನ್ನು ಈ ರಾತ್ರಿ ಕೂಡ ಆಯಿತು. ಇನ್ನು ರಾತ್ರಿ ಊಟಕ್ಕೆ ಅಂತೇಳಿ ನಾನು ಎಗ್ ರೈಸ್ ಮಾಡಿಸ್ಕೊಳ್ತಾ ಇದ್ದೀನಿ ನನ್ನ ಹಸ್ಬೆಂಡ್ ಹತ್ರ. ಇವರು ತುಂಬಾ ಚೆನ್ನಾಗಿ ಎಗ್ ರೈಸ್ ಮಾಡ್ತಾರೆ ನನ್ನ ಹಸ್ಬೆಂಡು. ಇವ್ರ ಕುಕಿಂಗ್ ಸ್ಟೈಲ್ ನೋಡಿರಂತೆ ಬನ್ನಿ, ತುಂಬಾ ಫನ್ನಿಯಾಗಿರುತ್ತೆ. ನನಗಂತೂ ನಕ್ಕು ನಕ್ಕು ಸಾಕಾಯಿತು ಅಂತಲೇ ಹೇಳ್ಬೋದು. ಇವಾಗ ಇವರು ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹಾಗೆ ಶುಂಠಿ ಬೆಳ್ಳುಳ್ಳಿ paste, garam masala, pepper powder, egg egg masala powder ಎಲ್ಲನೂ ತೊಗೊಂಡಿದ್ದಾರೆ. ಹಾಗೆ ರೈಸ್ ಕೂಡ ಫ್ರೆಂಡ್ಸ್ ನಾನೇ ಇಟ್ಟಿದ್ದು, ರೈಸ್ ಕೂಡ ಮಾಡಿಕೊಟ್ಟಿದ್ದೀನಿ. ಆ ನಂತರದಲ್ಲಿ ಇವಾಗ ಮಾಡೋ ವಿಧಾನನ ತಿಳ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ನಾವು ದೊಡ್ಡ ಕುಕ್ಕರ್ನೇ ತೊಗೊಂಡಿದ್ದೀವಿ. ನೀವು ಒಂದು ಪಾತ್ರೆನ ತೊಗೊಳ್ಳಿ. ತೊಗೊಂಡು ಇದಕ್ಕೆ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎರಡು ಮೂರು ಸ್ಪೂನ್ ಹಾಕ್ಕೊಂಡಿಲ್ಲ ಫ್ರೆಂಡ್ಸ್, ನನ್ನ ಹಸ್ಬೆಂಡು ಸಿಕ್ಕಾಪಟ್ಟೆ ಜಾಸ್ತಿನೇ ಹಾಕ್ಕೊಂಬಿಟ್ಟಿದ್ದಾರೆ, ಜಾಸ್ತಿ ಕ್ವಾಂಟಿಟಿಲಿರಲಿ ಅಂತೇಳಿ. ಸೊ ಅದು ಅವ್ರು ಹೇಳಿದ್ದು, ನೀನು ವೀಡಿಯೋ ಮಾಡ್ತಾ ಇದೆಯಲ್ಲ ಹಾಗಾಗಿ ಜಾಸ್ತಿ ಹಾಕ್ಬಿಡ್ತೀನಿ ಬಿಡು ಅಂತೇಳಿ ನನ್ನ ಹಸ್ಬೆಂಡು ಜಾಸ್ತಿ ಎಣ್ಣೆ ಹಾಕ್ಕೊಂಡಿದ್ದಾರೆ. ನಂತರದಲ್ಲಿ ಇಷ್ಟೇ ಇಷ್ಟು ಈರುಳ್ಳಿ ಹಾಕ್ಕೊಂಡಿದ್ದಾರೆ ಫ್ರೆಂಡ್ಸ್ ನನ್ನ ಹಸ್ಬೆಂಡು. ಯಾಕ್ರಿ ಈರುಳ್ಳಿ ಇಷ್ಟೇ ಇಷ್ಟು ಹಾಕ್ಕೊಂಡಿದ್ದೀರಾ ಅಂತಂದರೆ,
ಬೆಂದಾಯ್ತು ಇಲ್ವ ಅಂತ ಚೆಕ್ ಮಾಡೋದು.
ಅಯ್ಯಪ್ಪ ಭಗವಂತ.
ಎಣ್ಣೆ ನೀರಾಗಿ ಚೆಕ್ ಮಾಡ್ತಾರೆ ಎಲ್ಲ.
ಅದು ನನ್ನ ಹಸ್ಬೆಂಡು ಎಣ್ಣೆ ಬೆಂದೋಯ್ತೋ ಇಲ್ಲ ಅಂತ ಚೆಕ್ ಮಾಡಲಿಕ್ಕೆ ಒಂದೆರಡೇ ಒಂದಿಷ್ಟೇ ಇಷ್ಟೇ ಈರುಳ್ಳಿನ ಹಾಕ್ಕೊಂಡಿದ್ದಾರಂತೆ. ಸೊ ಆಗ ಅದಾದಮೇಲೆ ಫ್ರೆಂಡ್ಸ್ ಇನ್ನು ಪೂರ್ತಿಯಾಗಿ ಈರುಳ್ಳಿನ ಹಾಕ್ಕೊಂಡ್ರು. ಇನ್ನು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು ಅವರಿಗೆ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾರೆ ನೋಡಿ. ನನ್ನ ಹಸ್ಬೆಂಡ್ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್ ಎಗ್ ರೈಸು. ಹಾಗಾಗಿ ಮಾಡಿಕೊಡಿ ನನಗೆ, ಅವ್ರು ಮಾಡಿಕೊಡ್ತಾ ಇರ್ತಾರೆ ನನ್ನ ಹಸ್ಬೆಂಡು. ಎಗ್ ರೈಸ್ ಮಾಡ್ಕೊಳ್ಳೋಣ ಅದು ಮಾಡ್ಕೊಳ್ಳೋಣ ಅಂಥೇಳಿ ಅವ್ರು ಮಾಡೋದು ಒಂದೇ ಒಂದು ಎಗ್ ರೈಸ್ ಬಿಟ್ಟರೆ ಏನೂ ಮಾಡಲ್ಲ. ಸೊ ಅದಾದಮೇಲೆ ಈ ಥರ ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಹಾಕೊಂಬಿಟ್ಟವ್ರೆ. ಹಾಕ್ಕೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ತುಂಬ ಈಸಿ ಫ್ರೆಂಡ್ಸ್, ಅಂದರೆ ಮನೇಲೇ ಇರುವಂಥ ಪದಾರ್ಥಗಳನ್ನ ಬಳಸಿ ಯಾವುದೇ ರೀತಿಯ ಸೋಯಾ ಸಾಸ್ ಆಗಿರ್ಬೋದು, ವೆನಿಗರ್ ಆಗಿರ್ಬೋದು, ಇಂಥವನ್ನೆಲ್ಲ ಯೂಸ್ ಮಾಡ್ತಾಯಿಲ್ಲ ನನ್ನ ಹಸ್ಬೆಂಡು. ಹೆಲ್ದಿಯಾಗಿ ಒಂದು ಹೆಲ್ದಿ ರೆಸಿಪಿನ ಪ್ರಿಪೇರ್ ಮಾಡ್ತಿದ್ದಾರೆ ನೋಡಿರಿ ಎಗ್ ರೈಸು ಮನೆಯಲ್ಲೇ ಇರುವಂಥವನ್ನೆಲ್ಲ ಬಳಸ್ಕೊಂಡು. ಹಾಗೆ ಫ್ರೆಂಡ್ಸ್ ಇನ್ನು ಇದಕ್ಕೆ ನಾನು ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಂಡಿದ್ರು. ಟೊಮೊಟೊನೂ ಕೂಡ ನೋಡಿ ಚೆನ್ನಾಗಿ ಬೆಂದ್ಕೊಂಡಿದೆ. ಇನ್ನು ಈರುಳ್ಳಿ ನನ್ನ ಹಸ್ಬೆಂಡ್ ಹೇಳೋ ಪ್ರಕಾರ ಈರುಳ್ಳಿ ಬಿಡಿ ಬಿಡಿಯಾಗಿರ್ಬೇಕಂತೆ. ಈ ಥರ ಇದ್ದರೆ ಎಗ್ ರೈಸ್ ತುಂಬ ಟೇಸ್ಟಿಯಾಗಿ ಬರುತ್ತಂತೆ. ಆ ನಂತರದಲ್ಲಿ ಇನ್ನು ಫ್ರೆಂಡ್ಸ್ ಇನ್ನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಪೂರ್ತಿಯಾಗಿ ಹಾಕ್ಕೊಂಡಿಲ್ಲ, ಸ್ವಲ್ಪ ಹಾಕ್ಕೊಂಡಿದ್ದಾರೆ. ಇನ್ನು ಉಳಿದ ಕೊತ್ತಂಬರಿ ಸೊಪ್ಪನ್ನ ಎಲ್ಲಿ ಹಾಕ್ಕೊಳ್ತಾರೆ ಅಂತೇಳಿ ಮುಂದೆಲ್ಲ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೆ ಫ್ರೆಂಡ್ಸ್ ಇವಾಗ ನೋಡಿ ಮತ್ತೊಮ್ಮೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಇದೆಲ್ಲ ಅವರಿಗೆ ಚೆನ್ನಾಗಿ ಫ್ರೈ ಆಗಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಫ್ರೆಂಡ್ಸ್ ಇನ್ನು ನನ್ನ ಹಸ್ಬೆಂಡ್ ಅಡುಗೆ ಮನೆಗೆ ಕಾಲಿಟ್ಟರೆ ಅಂತೂ ಅಡುಗೆ ಮನೆಗೆ ಎಷ್ಟು ನೀಟಾಗಿರುತ್ತೆ ಅಂತೇಳಿ ನಾನು ಎಂಡಲ್ಲಿ ನೋಡಿ ತೋರಿಸ್ತೀನಿ ಹೇಗಿದೆ ಅಂತೇಳಿ, ಕೊನೆವರೆಗೂ ನೋಡಿ. ಹಾಗೆ ಫ್ರೆಂಡ್ಸ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನನ್ನ ಹಸ್ಬೆಂಡು ಮೊಟ್ಟೆನ ಒಡೆದಾಕ್ತಾ ಇದ್ದಾರೆ. ಇಲ್ಲಿ ಒಂದು ಅರೌಂಡ್ ಸಿಕ್ಸ್ ಮೊಟ್ಟೆನ ತೊಗೊಂಡಿದ್ರು, ಆರು ಮೊಟ್ಟೆನ. ಸೊ ಮೊಟ್ಟೆನ ಒಡೆದಾಕೊಳ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ನೀನು ವೀಡಿಯೋ ಮಾಡ್ತಾ ಇದೆಯಲ್ಲ, ಹಂಗಾಗಿ ನನಗೆ ಮೊಟ್ಟೆ ಒಡೆಯೋಕ್ಕೂ ಆಯ್ತಾ ಇಲ್ಲ ಅಂಥೇಳಿ ಹೇಳ್ತಾಯಿದ್ರು. ಅಂದರೆ ಅವ್ರು ಜಾಸ್ತಿ ವೀಡಿಯೋದಲ್ಲಿ ಕಾಣಿಸ್ಕೊಳ್ಳಲ್ಲ ನನ್ನ ಹಸ್ಬೆಂಡು. ಫೋರ್ಸ್ಲಿ ನಾನೇ ನಾನು ವೀಡಿಯೋಸ್ ಮಾಡ್ತೀನಿ, ಬೈತಾರೆ ವೀಡಿಯೋಸ್ ಎಲ್ಲ ಮಾಡ್ಕೋಬೇಡ ಅಂತ. ಅದಾದಮೇಲೆ ಫ್ರೆಂಡ್ಸ್ ಇನ್ನು ಇವಾಗ ನೋಡಿ ಮೊಟ್ಟೆನೆಲ್ಲ ಹೊಡೆದು ಹಾಕ್ಕೊಳ್ತಾ ಇದ್ದಾರೆ. ಇನ್ನೆಲ್ಲ ಇದನ್ನು ಒಡೆದು ಹಾಕಿದ ನಂತರದಲ್ಲಿ ಚೆನ್ನಾಗಿಯೂ ಸಹ ಮಿಕ್ಸ್ ಮಾಡ್ಕೊಳ್ತಾರೆ. ತುಂಬ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈ ರೆಸ್ಟೋರೆಂಟ್ ಸ್ಟೈಲಲ್ಲೆಲ್ಲ ಯೂಸ್ ಮಾಡ್ತಾರೆ ನೋಡಿ. ಈ ರೆಸ್ಟೋರೆಂಟ್ ಸ್ಟೈಲಲ್ಲೆಲ್ಲ ಚಿಕನ್ನೆಲ್ಲ ಹುಡಿ ಹುಡಿಯಾಗಿ ಮಾಡಿ ರೈಸ್ ಒಳಗಡೆ ಹಾಕ್ಕೊಡ್ತಾರೆ ನೋಡಿ, ಅಷ್ಟು ಆ ಥರ ಒಂದು ಟೇಸ್ಟನ್ನ ಕೊಡುತ್ತೆ. ನಾವು ಈ ಇದಕ್ಕೆ ಹುಡಿ ಹುಡಿಯಾಗಿ ಚಿಕನ್ನ ಬೇಯಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ.
ಇನ್ನು ನಾವು ಕುಕ್ ಮಾಡ್ತಾಯಿದ್ರೆ ಅಂತೂ ನನ್ನ ಮಗ ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇರ್ತಾನೆ, ಏನೂ ಡಿಸ್ಟರ್ಬೆನ್ಸ್ ಮಾಡಲ್ಲ. ಏನಾದರೂ ನಾವು ಜೋರಾಗಿ ಏನಾದರೂ ಮಾತಾಡುವಾಗ, ವಾಯ್ಸ್ ರೈಸ್ ಮಾಡುವಾಗ ಓಡಿ ಬಂದುಬಿಡ್ತಾನೆ, ಏನು ಮಾಡ್ತಾವ್ರೆ ಇವರು ಅಂಥೇಳಿ ನೋಡಲಿಕ್ಕೆ. ಹಾಗೆ ಫ್ರೆಂಡ್ಸ್, ಇನ್ನು ಇದಕ್ಕೆ ಎಗ್ ರೈಸ್ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಅದನ್ನು ಸಹ ಎಗ್ ರೈಸ್ ಮಸಾಲಾನ ಆ್ಯಡ್ ಮಾಡಿಕೊಂಡು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾರೆ. ಹಾಗೆ ಇನ್ನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತಳ ಹಿಡಿಯುತ್ತೆ ಫ್ರೆಂಡ್ಸ್, ಅದ ನಂತರದಲ್ಲಿ ತಳನೇ ಹಿಡಿಯಲ್ಲ, ಅಷ್ಟು ನೀಟಾಗಿ ಬಂದಿರುತ್ತೆ ಆಚೆ. ಈಗ ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಈಗ ಫ್ರೆಂಡ್ಸ್, ಇನ್ನು ಇದಕ್ಕೆ ನನ್ನ husband egg masala fry powder ಅಂತ ಇನ್ನೊಂದು ಬರುತ್ತೆ, ಸೊ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಅದನ್ನು ಆ್ಯಡ್ ಮಾಡಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಮಾಡೋ ಕುಕ್ಕಿಂಗಲ್ಲಿ ನಾನು ಎರಡು ಅಡುಗೆ ಮಾಡೋಕೆ ಬಿಡ್ತಿದ್ದೆ ಅನಿಸುತ್ತೆ, ಅಷ್ಟು ಟೈಮ್ ತೊಗೊಳ್ತಾರೆ. ಹಾಗೆ ತೋರಿಸ್ತಾ ಇದ್ರು, ನೋಡು ತಳ ಒಂದು ಸ್ವಲ್ಪನೂ ಅಂಟಿಲ್ಲ ನೋಡು ಅಂತೇಳಿ ತೋರಿಸ್ತಾ ಇದ್ರು. ಸೊ ಇವಾಗ ಫೈನಲಿ ಚೆನ್ನಾಗಿ ಇದು ಆಗಿದೆ, ಎಗ್ ಬುರ್ಜಿ ಆಗಿಬಿಟ್ಟಿದೆ ಇದು. ಇನ್ನು ಮಕ್ಕಳಿಗೆಲ್ಲ ತಿನ್ನಿಸ್ಬೇಕು ಅಂತಂದರೆ ಸ್ವಲ್ಪ ತೆಗ್ದಿಟ್ಕೊಬಿಡಿ. ನನ್ನ ಮಗನಿಗೆ ಈ ಥರ ಇಷ್ಟ, ಈರುಳ್ಳಿ ಬಿಟ್ಟು ಬರೀ ಮೊಟ್ಟೆ ಇರುತ್ತಲ್ಲ ಅದರಲ್ಲಿ ಅದಿಷ್ಟ. ಸೊ ಹಾಗಾಗಿ ಅವ್ರು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ರಂತೆ ಸ್ವಲ್ಪ ಸ್ವಲ್ಪ, ಇಲ್ಲಾಂದರೆ ಫೈನಲಾಗಿ ಆ್ಯಡ್ ಮಾಡ್ತಾಯಿದ್ರಂತೆ. ಸೊ ಹಾಗಾಗಿ ಇವಾಗ ಸ್ವಲ್ಪ ನನ್ನ ಮಗನಿಗೆ ಅಂತೇಳಿ ಎತ್ತಿಡ್ತಾ ಇದ್ವಿ. ಹಾಗೆ ಇನ್ನು ಈ ಟೈಮ್ ಈ ಸ್ಟೇಜಲ್ಲಿ ಉಪ್ಪು ಖಾರ ಎಲ್ಲ ಚೆನ್ನಾಗಿದೆಯಾ ಅಂತ ನೋಡ್ಕೊಳ್ತೀವಿ. ಹಾಗೆ ಫ್ರೆಂಡ್ಸ್, ಇವಾಗ ರೈಸ್ನ ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫೈನಲ್ಲಾಗಿ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡ್ಕೊಳ್ತಾರೆ ನನ್ನ ಹಸ್ಬೆಂಡು. ಇದಿಷ್ಟು ಮಾಡಿಕೊಂಡು ಜೊತೆಗೆ ಉಪ್ಪು ಸ್ವಲ್ಪ ಸಾಲ್ಟೇಜ್ ಇತ್ತಂತೇಳಿ ಪುಡಿ ಉಪ್ಪನ್ನ ಹಾಕ್ಕೊಂಡ್ರು. ಹಾಗೆ ಇನ್ನು ಉಂಡುಂಡೆ ಇರುತ್ತಲ್ವ ರೈಸಲ್ಲಿ, ಈ ಥರ ಈ ರೈಸಲ್ಲಿ ಉಂಡುಂಡೆ ಇರೋದನ್ನ ಈ ಥರ ಎರಡು ಸ್ಪೂನ್ಗಳ ಸಹಾಯದಿಂದ ಮಗ್ಚೋ ಕೈಯಿಂದ ಮತ್ತು ಅನ್ನದ ಕೈಯಿಂದ ಈ ಥರ ಉಂಡುಳಿಯನ್ನೆಲ್ಲ ಒಡೆದಾಕ್ತಿದ್ರು. ಹಾಗೆ ಫ್ರೆಂಡ್ಸ್, ಇನ್ನು ಫೈನಲ್ ಆಗಿನೂ ಸಹ ಸ್ವಲ್ಪ ರೈಸ್ನ ಹಾಕಿದ ನಂತರದಲ್ಲಿ ಸ್ವಲ್ಪ ಮಸಾಲೆನ ಆ್ಯಡ್ ಮಾಡಿಕೊಂಡ್ರು. ಎಗ್ ರೈಸ್ ಮಸಾಲ ಬರುತ್ತಲ್ಲ ಅದನ್ನು ಈ ಸ್ಟೇಜಲ್ಲಿ ಇದನ್ನು ಆ್ಯಡ್ ಮಾಡೋದ್ರಿಂದ ಪ್ಲಸ್ ಇನ್ನು ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ಕಾಲು ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಆ್ಯಡ್ ಮಾಡಿಕೊಂಡು ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಈಗ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಆ್ಯಡ್ ಮಾಡಿಕೊಂಡು ಇದು ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾರೆ. ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತು ರಾತ್ರಿ ಊಟಕ್ಕೆ ಎಗ್ ರೈಸ್ ಅಷ್ಟೇ ನಮಗೆ, ಇನ್ನು ಯಾವುದೇ ರೀತಿ ಅಡುಗೆನೂ ಸಹ ಮಾಡಿರಲಿಲ್ಲ. ಇನ್ನು ಎಗ್ ರೈಸ್ನ ಊಟ ಮುಗಿಸ್ಕೊಂಡು ಇನ್ನು ನಮ್ಮ ಮಾವನೂ ಸಹ ಮನೆಗೆ ಬಂದಿದ್ದರು. ನೋಡಿ ಇವಾಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಫ್ರೆಂಡ್ಸ್. ಆವಾಗಲೇ ಒಂದು ಚದುರು ಮೊಟ್ಟೆ ಟೇಸ್ಟ್ ಮಾಡಿದ್ನಲ್ಲ, ಆ ಟೇಸ್ಟಿಗೂ ರೈಸ್ ಹಾಕಿ ಮಿಕ್ಸ್ ಮಾಡಿದಂಥ ಟೇಸ್ಟಿಗೂ ಫೈನಲಾಗಿ ಮತ್ತೆ ಎಗ್ ರೈಸ್ ಮಸಾ ಎಗ್ ಮಸಾಲ ಪೌಡ್ರನ್ನ ಆ್ಯಡ್ ಮಾಡಿ ಸಹ ಧನಿಯಾ ಪುಡಿನ ಆ್ಯಡ್ ಮಾಡಿ ಟೇಸ್ಟ್ ಮಾಡಿವಂಥಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ನೀವು ಮಾಡುವಾಗ ಬೇಕಿದ್ರೆ ಟೇಸ್ಟ್ ನೋಡಿ. ಈಗ ನೋಡಿ ಎಗ್ ರೈಸ್ ಅನ್ನಿಸ್ಕೊಳ್ತು, ತುಂಬಾ ರುಚಿಯಾಗಿತ್ತು ಫ್ರೆಂಡ್ಸ್. ಇದಾಗಿತ್ತು ನನ್ನ ಹಸ್ಬೆಂಡ್ ಮಾಡಿದಂಥ ರುಚಿ ರುಚಿಯಾದ ಎಗ್ ರೈಸ್ ಅಂತಲೇ ಹೇಳ್ಬೋದು. ಇದು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ನಾನು ವೀಡಿಯೋನ ಕೂಡ ಶೂಟ್ ಮಾಡಿಕೊಂಡೆ. ಈಗ ಫೈನಲ್ ಆಗಿ ನನ್ನ ಹಸ್ಬೆಂಡ್ ಲಿಡ್ನ ಕೂಡ ಕ್ಲೋಸ್ ಮಾಡ್ತಾ ಇದ್ದಾರೆ.
ಲಿಡ್ನ ಕ್ಲೋಸ್ ಮಾಡಿ ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಫ್ಲೇಮ್ನ ಕೂಡ ಆಫ್ ಮಾಡಿಕೊಂಡ್ರು. ನೋಡಿ ಫ್ರೆಂಡ್ಸ್, ನಮ್ಮ husband ಕಿಚನಿಗೆ ಬಂದರೆ ಎಷ್ಟು ನೀಟಾಗಿರುತ್ತೆ ಕಿಚನು ಅಂತೇಳಿ ನೀವೇ ನೋಡಿ, ಕಣ್ಣಾರೆ ನೋಡಿ. ತುಂಬ ಮೆಸ್ಸಿಯಾಗಿ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಹಾಗಾಗಿ ನಾನು ಆಲ್ಮೋಸ್ಟ್ ಅಲ್ಲಿ ಕುಕ್ಕಿಂಗ್ ಮಾಡೋಕ್ಕೆ ಏನಕ್ಕೂ ನಾನು ಕಿಚನಿಗೆ ಬಿಡಲ್ಲ. ಸೊ ಫೈನಲಿ ಫ್ರೆಂಡ್ಸ್, ಇನ್ನು ಊಟನೂ ಮುಗಿಸ್ಕೊಂಡು ನಾವು ಮಲ್ಕೊಂಡ್ವಿ. ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ನೊಂದಿಗೆ. ಬಾಯ್.